ಒಂದು
ಏ, ಬಾ ಬನ್ನಿ ಅಧ್ಯಕ್ಷ.
ಇಲ್ಲಿಯ ಆ, ನಿವಾಸಿಯ ಒಂದು ಮನೆ ಆ, ನ- ಮೊನ್ನೆ ಬಿದ್ದಂಥ ಮಳೆಯಿಂದ ಆ ಪೂರ್ಣ ಪ್ರಮಾಣದಲ್ಲಿ ಹಾನಿಯಾಗಿದೆ. ಅವರ ಶ್ರೀಮತಿಯವರು ಕೂಡ ಇಲ್ಲಿ ಈ ಸಂದರ್ಭದಲ್ಲಿದ್ದಾರೆ. ಏನು ಮಳೆ ಎಲ್ಲ ಕಡೆ ಮುಂಗಾರು ಬೇಗ ಪ್ರವೇಶ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಳೆನೂ ಕೂಡ ಪ್ರಮಾಣ ಆಗ್ತಾ ಇರೋದ್ರಿಂದ ಇರ್ಬೋದು ಮನೆ ಪೂರ್ಣ ಬಿದ್ದಿದ್ದಕ್ಕೆ ಬಹುಶಃ ಮುಕ್ಕಾಲು ಭಾಗ ಪೂರ್ಣ ಬಿದ್ದೋಗಿದೆ. ಬಹುಶಃ ಮುಂಬದಿನಲ್ಲಿ ಅವರು ಈಗಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ಕೂ- ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ತಹಶೀಲ್ದಾರ್ ಅವ್ರಿಗೆ ನಾನು ತಿಳಿಸ್ತಕ್ಕಂಥದ್ದು ಏನಂದರೆ, ಎಲ್ಲ ತಹಶೀಲ್ದಾರ್ಗಳಿಗೆ, ಎಲ್ಲ ಆರ್ ಐಗಳಿಗೆ, ವಿ ಎಗಳಿಗೆ ಸ್ಥಳ ಪರಿಶೀಲನೆ ಮಾಡಿ ಕೆಲವು ಸಣ್ಣ ಪುಟ್ಟ ಗೋಡೆಗಳು ಬಿದ್ದಿದ್ರೆ, ಪೂರ್ಣ ಪ್ರಮಾಣದಲ್ಲಿ ಬಿದ್ದಿದ್ರೆ ಅದಕ್ಕೆ ಕೂಡಲೇ ಅವರ ಪರಿಹಾರವನ್ನು ಒದಗಿಸ್ತಕ್ಕಂಥದ್ದಕ್ಕೆ ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಬೇಕು ಅಂತ ನಾನು ಈ ಮೂಲಕ ವಿನಂತಿ ಕೂಡ ಮಾಡ್ತಾ ಇದ್ದೇನೆ. ಇದು ಪೂರ್ಣ ಭಾಗಶಃ ಅನ್ನೋದಕ್ಕಿಂತ ಪೂರ್ಣ ಬಿದ್ದೋಗಿದೆ. ಇದು ಏನು ಸರ್ಕಾರದ ಗೈಡ್ಲೈನ್ಸ್ ಏನಿದೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಏನಿದೆ, ಅದಾದ ಮೇಲೆ ಮನೆನ ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಏನು ಸರ್ಕ್ಯುಲರ್ ಇದೆ, ಸರ್ಕಾರದ ಸುತ್ತೋಲೆ ಇದೆ, ಅದರಂತೆ ಕೂಡಲೇ ಅದನ್ನು ಅನುದಾನನ ಒದಗಿಸ್ಕೊಡ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ತಾತ್ಕಾಲಿಕವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಕಡೆಯಿಂದ ಇವತ್ತೆಲ್ಲ ನಮ್ಮ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು ಮಹೇಶ್ ಅವರು,
ರಮೇಶ್ ಇರಪ್ಪ, ಇಡಪ್ಪ. ರಮೇಶ್ ಹಿಂದೆ ಆಯ್ತು.
ಬಾರಣ.
ರೆವಣ್ಣ, ಎಲ್ಲ ನಮ್ಮ ರ- ವೆಂಕಟೇಶ್ ಅವರು, ಬಾಬುರು ಎಲ್ಲರೂ ಕೂಡ ಇದ್ದಾರೆ. ಒಂದು ತಾತ್ಕಾಲಿಕವಾಗಿ ಗ್ರಾಮ ಪಂಚಾಯತಿ ಕಡೆಯಿಂದ ಒಂದು ಹತ್ತು ಸಾವಿರ ರೂಪಾಯಿನ ಒಂದು ಪರಿಹಾರನ ಇವತ್ತೇ ನಾನು ಪಿ ಹೇಳ್ಬಿಟ್ಟು ಕೊಡಿಸ್ಕೊಡುವಂಥದ್ದಕ್ಕೆ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಈ ಸಂದರ್ಭದಲ್ಲಿ ಇನ್ನೊಂದೇನಪ್ಪ ಅಂದರೆ, ನಾನು ನಾಗರಿಕ ಬಂಧುಗಳಿಗೆ, ಎಲ್ಲ ಹಳ್ಳಿಗಳಿಗೆ ಈ ಮಳೆ ಪ್ರಮಾಣ ಬರ್ತಾ ಇರೋದ್ರಿಂದ
ಅಣ್ಣ.
ಬಾಣ.
ಈ ಎಲೆಕ್ಟ್ರಿಕಲ್ಗೆ ಸಂಬಂಧಪಟ್ಟಂಗೆ ಎಲ್ಲಾದರೂ ಕೂಡ ನೀರು ಲೀಕೇಜ್ ಆದರೆ ಸ್ವಲ್ಪ ಸೂಕ್ಷ್ಮತೆ ಇರಬೇಕು.
ಓ ಗುರುಗಳು.
ಏಕೆಂದ್ರೆ ಏನಾದರೂ ಇದ್ದರೆ ಎಲೆಕ್ಟ್ರಿಕಲ್ ಆಕ್ಸಿಡೆಂಟ್ ಆಗುವಂಥ ಒಂದು ಸಂದರ್ಭ ಕೂಡ ಇರ್ತದೆ.
ಬರೋಣ.
ನಿನ್ನೆ ಬೆಂಗಳೂರಿನಲ್ಲಿ ಬಹುಶಃ ತೇವಾಂಶ ಇದ್ದಂಥದ್ ಕಡೆ ಇಬ್ಬರು ಸಾವ ಇಬ್ರು ಇಬ್ರು ಸಾವಾಗಿದೆ.
ಬರ್ರಿ ಅಮ್ಮಾರೆ.
ಅದರಿಂದ ಇದ್ರ ಕಡೆನೂ ಕೂಡ ನಮ್ಮ ಜನ ಗಮನವನ್ನು ಹರಿಸ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮೊಹಮ್ಮದ್ ರಫೀಕ್ ಅವರ ಮನೆ ಇವತ್ತು ಪೂರ್ಣ ಏನು ಇವತ್ತು ಮಳೆಯಿಂದ ಬಿದ್ದೋಗಿದೆ. ಕೂಡಲೇ ಮನೆ ತಹಶೀಲ್ದಾರರು ಇದನ್ನು ಅಪ್ಲೋಡ್ ಮಾಡಿ ಕೂಡಲೇ ಪರಿಹಾರದ ಹಣವನ್ನು ಅವ್ರಿಗೆ ಅಕೌಂಟ್ಗೆ ಒದಗಿಸ್ತಕ್ಕಂಥದ್ದಕ್ಕೆ ಇದು ಮಾಡಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ಕಡೆ ಎಕ್ಸಾಮಿನ್ ಮಾಡಿ ಒಂದು ರಿಪೋರ್ಟ್ ತರಿಸ್ಕೊಳ್ತಕ್ಕಂಥದ್ದಕ್ಕೆ ಸೂಚನೆಯನ್ನು ನೀಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.